Shubham birthday ಅಂತ ರೇನ್ಬೋ ಸಹ ಬಂದಿದೆ. ಸಲಾಮ್, ನಮಸ್ತೆ, welcome back to my YouTube channel. So ಇವತ್ತು ಶುಭಮ್ ಬರ್ಡೇ ಐತೆ. ನಾನು ಇನ್ನೂ ಕ್ಲಾಸಲ್ಲೇ ಇದ್ದೀನಿ. ಶುಭಮ್ ಬರ್ಡೇ ಅಂತ ರೇನ್ಬೋ ಸಹ ಬಂದಿದೆ. Wish you many more happy returns of the day, Shubham. So ನಾನು ಅವ್ರನ್ನ ಎಲ್ಲ ಮೀಟಾಗಿ ತುಂಬ ದಿನ ಆಗಿತ್ತು, ಒಂದು 3 ತಿಂಗಳಾಯಿತು ಅನಿಸುತ್ತೆ ಶುಭಮ್ಮು ಎಲ್ಲರನ್ನೂ ಮೀಟಾಗಿ. ಸೊ ಇವತ್ತು ಶುಭಮ್ ಬರ್ಡೇ ಐತೆ. ಅಲ್ಲಿ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ಇಟ್ಬಿಟ್ಟು ಏನೇನಾಗುತ್ತೆ ಎಲ್ಲ ಮುಂದೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್.
This will go up.
ಅಲ್ಲ ಹೇಳು,
Sir, ಇದು పైన పోతుంది. ఇది పైన పోతుంది.
ಪೈಲಿ ಪೊಟ್ಟು ಕುಡ್ಕೋ.
This will
ಈ ಏನು
sir open ಮಾಡು.
ಪಪ್ಪಿ ಕೊಡು.
ಮಾಡು ಓಪನ್. ಇದಾಗಲ್ಲ.
ಹೇಳು.
ಆಮೇಲೆ ಒಂದು ಅಲ್ಲ ಬಂದಿರೋದು ಅನ್ನ.
ಗೈಸ್, ಇದು ಆರ್ನ. ನಿನ್ನ ಹೆಸರು ಹೇಳು. ಅಲ್ಲ ಪಾಪ,
ಅನ್ನ ಪಾಪ.
ಅಲ್ಲ ಪಾಪ.
ಅನ್ನ.
Side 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 side.
Happy birthday to you. ಎತ್ಕೊಂಡಂಗೆ ಅನ್ಸಲ್ಲ ಅಣ್ಣ ಇವನನ್ನ.
Thank you bro, ನನ್ನ ಬರ್ಡೇ, thank you.
ಹಾ ಹಾ ಹಿಡ್ಕೊಮ್ಮ, ಹಿಡ್ಕೊಳ್ಳೋ.
ಹೊಡಿಬೇಡ, ನಿಜ ಸತ್ತೇ ಹೋಗ್ಬಿಡ್ತೀನಿ. ನೋಡ. ಅಣ್ಣ, ನನ್ನ ಮೊದಲೇ ಓದ್ತದಣ್ಣ. ಸತ್ಯ ಸತ್ಯ ಕಣ, ಸತ್ಯ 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 ಸತ್ಯ. ನೆನ್ಪಿಟ್ಕೋ ರೋಹನ್, ರೋಹನ್ ನೆನ್ಪಿಟ್ಕೋ, ನಿನ್ನ ಬರ್ಡೇ ಇದೆ.
ಇಡೀ ಮಗ.
ನಿಂದು ನೋಡ, ನಿಂದು ಬರ್ಡೇ ಯೋಚನೆ ಮಾಡು. ಬಿಡು ಬಿಡು ಬಿಡು, ಹತ್ತು ಬಿಡ್ತೀನಿ ನಾನೀಗ. ಏ ಜಾಕೆಟ್ ಬಿಡ, ಆರಿ ಬಿಡ.
ಹಾ ಇಲ್ಲ ಇಲ್ಲ.
ಕಟ್ ಅಂತೀನಿ.
ಹಾ ಇಲ್ಲ ಇಲ್ಲ.
ಕಟ್ ಅಂತೀನಿ.
So guys, ಇವ್ರದ್ದೇ ಬರ್ಡೇ.
ಏ ನಂದಲ್ಲಪ್ಪ ಬರ್ಡೇ, ನಮ್ಮ ಶಿಷ್ಯಂದು. ಗೈಸ್, ರೋಷನ್ ವ್ಲಾಗ್ ಎಲ್ಲರೂ, ರೋಷನ್ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
ನಿಂದು ವ್ಲಾಗ್ ಇದೆಯಾ?
ಅವನು ಮಾಡ್ತಾ ಇದ್ದಾನೆ ಇವಾಗ ಇವಾಗ ಸ್ಟಾರ್ಟ್ ಮಾಡಿದಂಗೆ. ಗೈಸ್, ಎಲ್ಲರೂ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬೆಳೀತಾ ಇರೋರ್ನ ಬೆಳೆಸಿ, ಕಷ್ಟಪಡ್ತಾ ಇರೋರ್ನ ಬೆಳೆಸಿ ಗೈಸ್. ಬೆಳೆಸಿರೋರ್ನೇ ಬೆಳೆಸ್ಬೇಡಿ. ನಾನು ಬೆಳ್ಸಿದ್ದೀನಿ ಅಂತ ಹೇಳ್ತಲ್ಲ, ನಾನು ಬೆಳೀತಾ ಇದ್ದೀನಿ, ನಾನು ಬೆಳೆಸಿ, ರೋಷನ್ನ ಬೆಳೆಸಿ. Love you all. ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿದ್ದೀರಾ, ರೋಷನ್ ಚಾನಲ್ಗೂ ಸಬ್ಸ್ಕ್ರೈಬ್ ಆಗಿ ಗೈಸ್. Love you all. ಬಾ.
ಹಾಯ್.
ಏನು
Happy birthday to me.
Prashant, ನಿನ್ ಬರ್ಡೇ ಒಂದ್ಸತಿ ಮೈಸೂರಲ್ಲಿ ಕೇಕ್ ಕಟ್ ಮಾಡಿದ್ವಲ್ಲ, ನೆನಪಿದ್ಯಾ?
ಹಾಂ, ನೆನಪಿದೆ ನೆನಪಿದೆ. ಡಾಂಗ್ಲಿ ಹಿಡಿಚ್ಕೋ.
ಹಾಂ.
ನಾನು ಇದ್ನಲ್ಲ.
ಏ ಬೋಸಡಿ, ನಿಂದೇ ಬರ್ಡೇ ಸೆಲೆಬ್ರೇಟ್ ಮಾಡೋದು.
ನನ್ ಬರ್ಡೇನಾ? ನನ್ ಬರ್ಡೇನಾ?
ನಿನ್ ಬರ್ಡೇಗೆ ಕಟ್ ಮಾಡಿದೆ ಅಲ್ಲಿ.
ವ್ಲಾಗ್ ಇದೆ ಅಲ್ಲಿ.
ಗೊತ್ತೇ ಇಲ್ಲ ರೂಮ್ ಒಳಗೆ.
ಹಾ. ಹ್ಞೂ, ರೂಮ್ ಒಳಗೆ ಅದು ಗೊತ್ತು, ವೈಟ್ ಹೌಸು.
ಹಾಂ ಅದೇ, ಹಾಂ, ಅವತ್ತೇ ನಿನ್ನ ಬರ್ಡೇ ಮಾಡಿದ್ದು.
ನನ್ ಬರ್ಡೇ ಅಂತ ಗೊತ್ತಿರ್ಲಿಲ್ಲ.
ಯಪ್ಪ,
ಮ್ಯಾಜಿಕ್ ಇದಾ ಇದು?
ಹ್ಞೂ, ಆ ಕಾಲ ಹೋಯ್ತು.
Happy birthday to
ಇವನು ಇನ್ನೂ ಜಮ್ಸ್.
happy ಅಂತಿಲ್ಲ.
ಏಯ್,
Happy birthday to
Happy birthday to you.
To you, happy birthday to you,
Happy birthday to you. Happy birthday to you, Shubhami. Happy birthday to you.
happy
ಮುಂದೆ ಲಿರಿಕ್ಸ್ ಮರ್ತ್ಬಿಟ್ಟಿದ್ದೀವಿ.
ಅಜ್ಜಿ ಕರ್ಕೊಂಬರಲ್ಲ? ಅಜ್ಜಿಗೆ ಅಜ್ಜಿಗೆ
ಏ, ಕೇಕ್ ಕೊಟ್ಬಿಡಲ್ಲ.
ಕೊಡೋಣ.
ಅಜ್ಜಿ ನಿನ್ ಬಿಸಿ ಬೇಳೆ ಏನೋ ಕೊಟ್ಟಿತ್ತಪ್ಪ ನಮ್ಗೆ ನೈಟ್.
ಹೌದಾ? ಪಾಪ ಬಿಟ್ಟೋಗ್ ನಾನು ಚೆನ್ನಾಗಿ ಏ
ಏಯ್
Thank you ಅಣ್ಣ, thank you so much.
ನಾನು ಅದೇ ಅಡ್ಡಡ ಅಡ್ಡಡ ಕೈ ಹಾಕ್ಬೇಡ ಅದೇ.
ಹ್ಯಾಪಿ ಬರ್ಡೇ.
ಏ ಇನ್ನೊಮ್ಮೆ ಇನ್ನೊಮ್ಮೆ ಅಮ್ಮ ಇನ್ನೊಂದು ಕೇಸ್ ಕೊಡು.
ಸ್ವಲ್ಪ ದಪ್ಪ ಆಗು ದಯವಿಟ್ಟು.
ತುಂಬ ಸಣ್ಣ ಆಗ್ಬಿಟ್ಟಿದ್ದಾನೆ.
ಬಂದು ಹತ್ತುತ್ತಾವ ನಿಂಗೆ ಏನೋ ಏನೋ ಬ್ಯಾಗು ಬ್ಯಾಗ್
ಹ್ಯಾಪಿ
ಹಾಂ, ಫೋಟೋ
ಎತ್ಕೊಂಡು
ಬರ್ತ್ಡೇ.
ಹಿಡಿಯೋಣ.
ಹ್ಞೂ,
ಹಿಡಿಬೇಕು ಬ್ರೋ, ಫೋಟೋ ಹಿಡಿದಿಲ್ಲ ಅಂದ್ರೆ ನಮ್ಗೆ ಹಿಡಿತಾರ ಆಮೇಲೆ ಅವರು.
ಕೇಕ್ ತಿನ್ಸೋ ಬೇವರ್ಸಿ, ಬರೀ ಚಾಕ್ಲೇಟ್ ತಿನ್ನಿಸ್ತಾನೆ ಎಲ್ಲರಿಗೂ. ಅಣ್ಣ ಉಳಿಲಿ ಕೇಕು ಅಂತ
ವಾ,
ಇಲ್ಲ, ಹಾಕತ್ತೀನಿ. ಕೈಯಲ್ಲಿ ಗಲೀಜಾಗೋಗುತ್ತೆ.
ಎತ್ಕೋ, ಹಿಡ್ಕೋ ಕೈಯಲ್ಲಿ ಕೊಟ್ಟು ಇಟ್ಕೊಂಡು ಕೊಡು ವಾಪಸ್ಸು.
ಇಡೀ ಪರವಾಗಿಲ್ಲ.
ಹ್ಞೂ ಕೊಡು.
Happy birthday.
Thank you.
ಅಷ್ಟೇ ಎಕ್ಸಲ್ಲ
ಎಲ್ಲು
ಎಲ್ಲ
ನೋಡ್ಲಿ ಅವ್ನು ಹೆಂಗಿದೆ ಅಂತ ಹಾಕೊಂಡು.
ಚೆನ್ನಾಗಿದೆ ಎಲ್ಲ. ಇವಾಗ ಇದೆ ಟ್ರೆಂಡು ಚೆಕ್ಸೆ. ನಾನು ಚೆಕ್ ಶರ್ಟ್ ತುಂಬ ದಿನದಿಂದ ಹುಡುಕ್ತಾ ಇದ್ದೀನಿ.
ಬಾಯಲ್ಲಿ ಹೇಳಿ ಕೇಸರಿ.
ಇಲ್ಲಿದೆ ಬ್ರೇಕಿಂಗ್ ಬ್ಯಾಡ್.
ಬಾಯಲ್ಲಿ ಕೇಸರಿ ಎಲ್ಲ ಅವರು.
ನೈಸ್.
ಜುಬಾ ಕೇಸರಿ.
ಅವನ್ ಮ್ಯಾಚ್ ಸಖತ್ತಾಗಿದೆ.
ಹೋಗ್ಬನ್ನಿ. ಹಾಂ, ಒಂದು ಹಾಡು ಹೇಳ್ಬಿಡಿ ಹಂಗೆ, ಒಂದು ಹಾಡು ಹೇಳ್ಬನ್ನಿ.
ನಗುತ್ತಾ ನಗುತ್ತಾ ಬಾಳು
ಹಾಂ, ಅದನ್ನ ಹೇಳಿ. ಹಾಂ, ಹೇಳ್ಬನ್ನಿ ಅಣ್ಣ, ಹೇಳ್ಬನ್ನಿ.
ಅದು ಅಣ್ಣ ಫಸ್ಟ್ ರ್ಯಾಪ್ ಆಡೋಣ, ಫಸ್ಟ್ ರ್ಯಾಪ್ ತುಡುಗು ಮಾಡಕತ್ತಾನೋ.
ಹಾಂ, ಏ ಇಲ್ಲ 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 ಇಲ್ಲ.
ಸಣ್ಣಂಗಿಂದ ಪ್ರೀತಿ ಮಾಡಿ ಬ್ಯಾರೆ ಮದ್ವೆ ಆಗ್ತಾರ.
ಆಯ್ತು, ಸಾಕು.
ಹಾಂ, ಚೆನ್ನಪ್ಪಣ್ಣ ಹಾಡು ಹೇಳ್ತಾರೆ. ಬರ್ಡೇ ರಿಲೇಟೆಡ್ ಯಾವ್ದಾದ್ರು ಸಾಂಗ್ ಹೇಳಿ.
ಹೂ ನಕ್ಕಾಗ ತಾನೇ ಅಂದ ಇರುವುದು, ದುಂಬಿ ಬರುವುದು. ಚಂದ್ರ ನಕ್ಕಾಗ ತಾನೇ ಕಡಲು ಕುಣಿವುದು, ಬೆಳಕು ಬರುವುದು, ಸೂರ್ಯನಾಡೋ ಜಾರೋ ಆಟ ಬಾನು ನಗಲೆಂದೇ, ಬೀಸೋ ಗಾಳಿ ತೂಗು ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯಂದ ಎಲ್ಲವೂ ನಿನಗೆಂದೇ.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ.
ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನಿನ್ನ ಮಗು,
ಬಾಳು ನೀನು 100 ವರ್ಷ,
ಎಂದು ಹೀಗೆ
ಇರಲಿ ಇರಲಿ ಹರ್ಷ ಹರ್ಷ.
ಹ್ಯಾಪಿ ಬರ್ತ್ಡೇ ಮಗ.
Happy birthday, happy birthday.
ಏಯ್, ಒಂದೇ ಒಂದು ದಿವಸ ಬರ್ಡೇ ಒಂದು ಕೊಟ್ಟು.
ಅಂತಲ್ಲಿ ಏನಿಲ್ಲ ಗೈಸ್, ಅವಂದೇ ಯಾವುದೋ ಬ್ರಷ್ ಇತ್ತು ರೂಮಲ್ಲಿ, ಬ್ರಷ್ನ ಹಾಕ್ತಾ ಇದೀವಿ. ಓಪನ್ ಮಾಡಿ ಇಟ್ಟಿದ್ದೀನಿ, ಪ್ರಾಮಿಸ್ ಓಪನ್ ಮಾಡಿ ಒಳಗೆ ಇಟ್ಟಿದ್ದೀನಿ.
ಅಲ್ಲಿತ್ತು.
ಗಿಫ್ಟ್ ಪ್ಯಾಕ್ ಮಾಡ್ತಿರ್ಲಿಲ್ಲ, ಹಂಗೆ ತಗೊಂಡ್ಬಂದಿದ್ದೆ. ದೇವರಣೆಗೂ ಸರ್ಪ್ರೈಸ್.
ಇಲ್ಲಿ ನೋಡಿಲಿ, ಇಲ್ಲಿ ಇದ್ದಿದ್ದು.
ಏಯ್, ಅವೆಲ್ಲ ಗಿಫ್ಟ್ ಕೊಟ್ಟಾಗ ಓಪನ್ ಮಾಡಿ ಅಲ್ಲಿಟ್ಟಿದ್ದು ಇಲ್ಲಿಟ್ಟು ಇಲ್ಲಿಟ್ಟಿದ್ದು ಅಂತೆಲ್ಲ ಹೇಳಲ್ಲ.
ಸೊಳ್ಳೆ ಬರ್ತೀನಿ.
ಮಾರ್ಷಲ್ ಇಯರ್ಫೋನ್ಸ್, ಮಾರ್ಷಲ್ ಇಯರ್ಫೋನ್ಸ್ ಕೊಟ್ಟಿದ್ದೀನಿ ನಾನು ನಿಮಗೆ. ಒಳಗೆ ಒಳಗೆ.
ಹಿಡ್ಕೊಳ್ಳೋ ಅಸಿಸ್ಟೆಂಟ್.
ಇದು ಸೊಳ್ಳೆ ಬತ್ತಿ ಇದ್ದಂಗೆ ಐತೆ.
ದಯವಿಟ್ಟು ದಿನ ಬ್ರಷ್ ಮಾಡಪ್ಪ. ಗಲೀಜ್ ನನ್ ಮಗ ನೀನು ನೋಡಕ್ಕಾಗ್ತಾರ. ಅಲ್ಲೋಡಿ ಗೈಸ್, ಇವ್ನು ಅಲ್ಲೋಡಿ.
ಕೇಕ್ ತಿಂದು ತಿಂದು ಆಗಿದೆ ಗಾಯ್ಸ್, ಇನ್ನೇನ್ ಮಾಡೋದು?
ಛೀ, ಅದಕ್ಕೆ ಬ್ರಷ್ ಗಿಫ್ಟ್ ಕೊಟ್ಟಿದ್ದೀನಿ.
ಬ್ರೋ ಅಂತ ಬೈಬಾರ್ದು, ಆದ್ರೆ ಬೈಬೇಕಿಂತ ನನ್ನ ಮಕ್ಕಳಿಗೆ ನಿದ್ದೆ ಮಾಡೋಕ್ಕಾಗಲ್ಲ. ಮನೆಗೆ ಹೇಳ್ ಬರ್ಬೇಕು ಯಾರು. ಇವ್ರಿಗೆ ನಾಳೆ ಸರಿ ಪದ.
ಯಾವ ಹುಚ್ಚ ಮಗನ.
ಬ್ರೋ, ನನ್ನ ಮೊಬೈಲ್ ಐತೆ ಬ್ರೋ, ಅಲ್ಲಿ ಮೊಬೈಲ್ ಐತೆ ಬ್ರೋ.
ಇರ್ಲಿ ಬಿಡು.
ಕುಡಿ ಬ್ರೋ.
ಶಟ ಗುಮ್ಮಟ ಎಬ್ಸಿದ್ದೀನಿ ಅವನಿಗೆ.
ಅಲ್ಲೋ, ನೀವು ಮಲ್ಕೋಬೇಕು, ಮಲ್ಕೊಳಕ್ಕೆ ಏನು ಇಷ್ಟ ಮಾಡ್ತೀರಿ?
ಹೆಬ್ಬಳದ.
ಗಾಯ್ಸ್ ನೋಡಿ, ಟೈಮು 4:33 ಆಗೈತೆ.
ನಾನು.
ಸಾಂಗ್ ಮೇಲೆ ಸಾಂಗ್ ಆಡ್ತಾನೆ ಇದ್ದಾರೆ. ಅವಾಗ್ಲಿಂದ ನಿದ್ದೆ ಮಾಡೋಕ್ಕೆ ಬಿಡ್ತಿಲ್ಲ. ಎಲ್ಲರೂ ಫುಲ್ ಸಾಂಗ್ ಆಡ್ತಾನೆ ಇರೋದು. ಅರವಿಂದ್ಗೂ ಪಾಪ ಫುಲ್ ನಿದ್ದೆ ಹೋಗ್ಬಿಟ್ಟೈತೆ.
ಫೋನಲ್ಲಿ ಸಿಕ್ಕಲ್ಲ ಮಾತಾಡ್ತೇನೆ, ನೆನ್ಸ್ಕೊಬೇಕು ನೀನು ನನ್ನ. ಯಾವಾಗ ಮಾಡೋಣ ಸರಿ?
ಬನ್ನಿ ಫ್ರೆಂಡ್ಸ್, ಅಳವಿ ಕುಡಿಯೋಣ. ಏನಂತಾರೆ ಇದಕ್ಕೆ?
ಅದು ಸಿಯಾ ಸೀಡ್ಸ್.
ಸಿಯಾನ.
ಏನಾದ್ರು ಹೇಳು.
ಹಾ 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 ಏನ್ ಬನ್ನಿ ಗಾಯ್ಸ್, ಜಿಯಾ ಕುಡಿಯೋವ.
ಬಾಯ್ ಅರವಿಂದ್, ಬಾಯ್. ಅಣ್ಣ, ಆಟೋಗ್ರಾಫ್ ಅಣ್ಣ.
ಆಟೋಗ್ರಾಫಾ? ಬಾ, ಹಣೆ ಮೇಲೆ ಹಾಕ್ತೀನಿ.
ಬಾಯ್.
ಬಾಯ್ ಬಾಯ್.